ವೀಕೆಂಡ್ ಎಂಜಾಯ್ ಮಾಡಲು ದೂರದ ಮೈಸೂರಿನಿಂದ ಕಡಲ ನಗರಿಗೆ ಬಂದು ಇನ್ನೇನು ಮತ್ತೆ ಹೊರಡಬೇಕು ಎನ್ನುವಷ್ಟರಲ್ಲಿ ರೆಸಾರ್ಟ್ನಲ್ಲಿ ಈಜಲು ಹೋದ ಮೂವರು ಜೀವದ ಗೆಳತಿಯರು ಒಟ್ಟಿಗೆ ಜೀವವನ್ನ ಕಳೆದುಕೊಂಡಿದ್ದಾರೆ. ಮೈಸೂರಿನ ಜಿಎಸ್ಎಸ್ ಎಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿನಿಯರಾದ ದೇವರಾಜ್ ಮೊಹಲ್ಲಾ ನಿವಾಸಿ ನವೀನ್ ಕುಮಾರ್ ಅವರ ಪುತ್ರಿ ಇಪ್ಪತ್ತೊಂದು ವರ್ಷದ ಕೀರ್ತನಾ ಎನ್, ಕುರುಬರಹಳ್ಳಿ ನಾಲ್ಕನೇ ಕ್ರಾಸ್ ನಿವಾಸಿ ಮಲ್ಲೇಶ್ ಅವರ ಪುತ್ರಿ ಇಪ್ಪತ್ತೊಂದು ವರ್ಷದ ನಿಶಿತಾ ಎಂಡಿ ಹಾಗೂ ಕೆಆರ್ ಮೊಹಲ್ಲದ ರಾಮಾನುಜ ರಸ್ತೆಯ ಹನ್ನೊಂದನೇ ಕ್ರಾಸ್ ನಿವಾಸಿ ಎಂಎನ್ ಶ್ರೀನಿವಾಸ್ ಎಂಬುವರ ಪುತ್ರಿ ಇಪ್ಪತ್ತರ ಹರೆಯದ ಪಾರ್ವತಿ ಎಸ್ ಮೃತಪಟ್ಟವರು. ಉಳ್ಳಾಲದ ಸೋಮೇಶ್ವರ ಬಳಿಯ ಖಾಸಗಿ ರೆಸಾರ್ಟ್ ಒಂದಕ್ಕೆ ಶನಿವಾರ ಬೆಳಗ್ಗೆ ನಿಶಿತಾ, ಪಾರ್ವತಿ ಹಾಗೂ ಕೀರ್ತನ ಆಗಮಿಸ್ತಾರೆ. ರವಿವಾರ ಬೆಳಗ್ಗೆ ಸರಿಸುಮಾರು ಹನ್ನೊಂದು ಗಂಟೆಗೆ ಚೆಕ್ಔಟ್ ಮಾಡಿ ಮತ್ತೆ ಮೈಸೂರಿಗೆ ಹಿಂದಿರುಗುವವರಿದ್ರು. ಅದಕ್ಕೂ ಮುನ್ನ ಈಜುಕೊಳದಲ್ಲಿ ಆಟವಾಡಲಿಕ್ಕೆ ತೆರಳಿದ್ದಾರೆ. ಈ ವೇಳೆ ಒಬ್ಬಾಕೆ ತಮ್ಮಲ್ಲಿದ್ದ ಐಫೋನ್ ಮೂಲಕ ವಿಡಿಯೋ ಚಿತ್ರೀಕರಣಕ್ಕೆ ಇರಿಸಿ ಮೂವರು ಕೂಡ ನೀರಿಗಿಳಿದಿದ್ದಾರೆ. ಇವರಾರಿಗೂ ಕೂಡ ಈಜು ಬರ್ತಾ ಇರಲಿಲ್ಲ. ಆಟವಾಡ್ತಾ ಆಟವಾಡ್ತಾ ಆಳದ ಕಡೆಗೆ ತೆರಳಿದ್ದಾರೆ. ಈ ವೇಳೆ ಒಬ್ಬಾಕೆಯ ಕಾಲು ಜಾರಿ ಕೊಳದ ಮಧ್ಯಕ್ಕೆ ಜಾರಿದ್ದಾಳೆ. ಆಕೆಯ ಸಹಾಯಕ್ಕೆ ಮತ್ತೊಬ್ಬಾಕೆ ಮುಂದಾಗಿದ್ದು ಆಕೆಯು ಕೂಡ ನೀರಿನೊಳಗೆ ನಿಯಂತ್ರಣವನ್ನ ಕಳೆದುಕೊಂಡಿದ್ದಾಳೆ. ಇಬ್ಬರು ಸ್ನೇಹಿತೆಯರು ನೀರು ಪಾಲಾಗುವುದನ್ನ ಗಮನಿಸಿದಂತಹ ಮತ್ತೋರ್ವಾಕೆ ಇಬ್ಬರ ಪ್ರಾಣವನ್ನ ಕಾಪಾಡುವುದಕ್ಕೆ ಮುಂದಾಗಿ ಮೂವರು ಕೂಡ ಅಂತ್ಯ ಕಂಡಿದ್ದಾರೆ. ಇಷ್ಟು ವೇಳೆ ಸುತ್ತಮುತ್ತ ಯಾರೂ ಕೂಡ ಇಲ್ಲದಿರುವುದರಿಂದ ಸುಮಾರು ಹೊತ್ತು ಕೈಕಾಲು ಬಡಿದು ಪ್ರಾಣ ತೆತ್ತಿದ್ದಾರೆ. ವಿದ್ಯಾರ್ಥಿನಿಯರು ನೀರಿಗಿಳಿದ ಹಾಗೂ ಆ ಬಳಿಕದ ಎಲ್ಲಾ ದೃಶ್ಯಗಳು ರೆಸಾರ್ಟ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ದುರಂತಕ್ಕೆ ರೆಸಾರ್ಟ್ನವರ ನಿರ್ಲಕ್ಷ್ಯವೇ ಕಾರಣ ಅಂತ ಪೊಲೀಸರು ಕೂಡ ತಿಳಿಸಿದ್ದಾರೆ. ಈಜುಕೊಳದ ಬಳಿ ರಕ್ಷಣೆಗೆ ರೆಸಾರ್ಟ್ನವರು ಸಿಬ್ಬಂದಿಯನ್ನೇ ನಿಯೋಜಿಸಿರಲಿಲ್ಲ, ಕಾವಲುಗಾರ ಕೂಡ ಇರಲಿಲ್ಲ. ಮಾತ್ರವಲ್ಲದೆ ಈಜುಕೊಳದ ಬಳಿ ಎಚ್ಚರಿಕೆ ಸಹಿತ ಯಾವುದೇ ಸೂಚನಾ ಫಲಕ ಕೂಡ ಅಳವಡಿಸಿಲ್ಲ. ಮೇಲ್ನೋಟಕ್ಕೆ ನಿಯಮ ಉಲ್ಲಂಘನೆಯಿಂದ ಘಟನೆ ನಡೆದಿದೆ ಅಂತ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಮಾಹಿತಿ ನೀಡಿದ್ದಾರೆ.
ಸಾಮಾನ್ಯವಾಗಿ ರಿಸಾರ್ಟ್ಸಲ್ಲಿ ಅಥವಾ ಯಾವುದು ಕಡೆ ಸ್ವಿಮ್ಮಿಂಗ್ ಪೂಲ್ ಇದ್ದರೆ ಕೆಲವು ಕಂಡೀಷನ್ಸನ್ನು ಮಿನಿಮಮ್ ಕಂಡೀಷನ್ಸ್ ಇರ್ತದೆ, ಸೇಫ್ಟಿ ಕಂಡೀಷನ್ಸ್, ಲೈಫ್ ಸೇವಿಂಗನ್ನು ಎಕ್ವಿಪ್ಮೆಂಟ್ಸ್ ಇರಬೇಕು, ಲೈಫ್ ಗಾರ್ಡ್ ಇರಬೇಕು ಮತ್ತು ಡೆಪ್ತ್ ಮೆನ್ಷನ್ ಮಾಡಿರಬೇಕು. ಇಲ್ಲಿ ಜಾಗದ ಪರಿಶೀಲನೆ ಮಾಡುವಾಗ ಪ್ರಾರಂಭಿಕ ಮಾಹಿತಿ ಪ್ರಕಾರ ಅಲ್ಲಿ ಲೈಫ್ ಗಾರ್ಡ್ ಯಾರೂ ಇರಲಿಲ್ಲ. ಜೊತೆಗೆ ನಾ ಡೆಪ್ತ್ ಬಗ್ಗೆ ಮಾಹಿತಿ ಕೂಡ ಇವರು ಮೆನ್ಷನ್ ಮಾಡಿಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ. ಸೊ ಇದು ಕೆಲವು ಲ್ಯಾಪ್ಸಸ್ ನಮ್ಮ ಕೈ ಕಂಡು ಬರ್ತಾ ಇದೆ. ಈಗ ಕೇಳುವಾಗ ಬರೀ ಏಳು ಜನ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅದು ಎಲ್ಲ ಡ್ಯೂಟಿ ಮಾಡ್ತಾಯಿದ್ದಾರೆ. ಸೊ ಖಂಡಿತ ಇದು ಲ್ಯಾಪ್ಸಸ್ ಇದೆ. ಯಾಕೆಂದರೆ ಸಿ ಸಿ ಟಿ ವಿಯಲ್ಲಿ ಫುಟೇಜ್ ನಾವು ಕೂಡ ನೋಡುವಾಗ ಅವರು ಎಲ್ಲ ಕೂಗಾಡ್ತಾ ಇದ್ದಾರೆ, ಬೊಬ್ಬೆ ಹೊಡಿತಾ ಇದ್ದಾರೆ. ಬಟ್ ಸೇವ್ ಮಾಡಲಿಕ್ಕೆ ಯಾರೂ ಬರಲಿಲ್ಲ. ಬಹುಶಃ ಒಳಗಡೆ ಯಾರು ಇಳಲಿಕ್ಕೆ ಇಲ್ಲ ಅಥವಾ ಕೊರತೆ ಇರ್ಬೋದು, ಅದು ಈಗ ನೋಡಬೇಕು.